ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ವಿಧಿಸಿದ್ದು ಬಿಜೆಪಿಗೆ ಮುಜುಗರ ಎಂಬ ಕಾಂಗ್ರೆಸ್ ಆರೋಪಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸಚಿವ pralhadjoshi ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಸಂಬಂಧ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಜೋಶಿ, ಶಿಕ್ಷೆ ಆಗಿದೆ, ನಮಗೆ ಮುಜುಗರ ಯಾಕಾಗತ್ತೆ? ಕಾಂಗ್ರೆಸ್ನವರು ಯಾವ ಯಾವ ಅಪರಾಧಿಗಳ ಜೊತೆ ಇದ್ರು ಗೊತ್ತಾ? ಖಲಿಸ್ತಾನಿ ಟೆರರಿಸ್ಟ್ ಜೊತೆ rahulgandhi photo ಇದೆ, ಯಾಸಿನ್ ಮಲ್ಲಿಕ್ ಜೊತೆ ಇಲ್ಲಿರುವವರ ಫೋಟೋ ಇದೆ. ಅವರದ್ದು ಸಪರೇಟ್ ಪಕ್ಷ, ನಮ್ಮದು ಅಲಯನ್ಸ್ ಆಗಿದೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಿದೆ ಎಂದಿದ್ದಾರೆ. ಇನ್ನು ಈ ಸಂಬಂಧ ಜೋಶಿ ಮಾತನಾಡಿರುವ ವಿಡಿಯೋ ಎಲ್ಲಿದೆ ನೋಡಿ.
ಏನು ಶಿಕ್ಷೆ ಅದ್ರ ಬಗ್ಗೆ ನಿನ್ನೆ ಹೇಳಿದೆ ನಾನು. ದೇಶದ ನ್ಯಾಯಾಂಗ ವ್ಯವಸ್ಥೆ ಭಾಳ ಮಜಬೂತಾಗಿದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರು ಶಿಕ್ಷೆ ಅನುಭವಿಸ್ತಾರೆ.
ಬಿಜೆಪಿಗೆ ಮುಜುಗರ ಆಗುತ್ತೆ.
ಬಿ ಜೆ ಪಿಗೆ ಯಾಕೆ ಮುಜುಗರ ಆಗ್ತದೆ ರೀ?
ಡಿ ಕೆ ಶಿವಕುಮಾರ್ ಹೇಳಿದ್ರು ಸರ್, ಯಾರು ಮಾತಾಡ್ತಲ್ಲ ಬಿಜೆಪಿ ಜಾಸ್ತಿ ಅಂತ.
ನಾ ಮಾತಾಡಿ ನೀನು ಅವ್ರು ನೋಡಿಲ್ಲ ಅಂದ್ರೆ ನಾ ಏನು ಮಾಡಲಿ?
ನೀವು ಮಾತಾಡಿ ವಿಜೇಂದ್ರ, ಚಲೋ ನಾರಾಯಣಸ್ವಾಮಿ.
ಅವ್ರು ಯಾರು ಅವ್ರು ನೋಡ್ರಿ, ಎಲ್ಲ ಅದಕ್ಕೆ ಕಾಮೆಂಟ್ ಮಾಡೋದೇನಿದೆ ಹೇಳ್ರಿ? ಶಿಕ್ಷೆ ಆಯಿತು ಅಂದ್ರೆ ಅವರು ಸ ಅವ್ರ ಪ್ರಕರಣ ಹೊರಗಡೆ ಬಂತು, ಮೊದಲು ಗೊತ್ತಿರಲಿಲ್ಲ. ಅವ್ರನ್ನ ತನಿಖೆ ಮಾಡಿದರು, ಕೋರ್ಟು ಸಮಗ್ರವಾಗಿ ವಿಚಾರಣೆ ಮಾಡಿ ತೀರ್ಪು ಕೊಟ್ಟಿದೆ. ಏನು ಹೇಳ್ಬೇಕು? ಇವ್ರದ್ದು ಇವ್ರು ಯಾರ್ಯಾರ ಜೊತೆಗಿದ್ದರಂತ ಹೇಳಿದೆ ನಾನು. rahulgandhi Khalistani terrorist Pannu ಜೊತೆಗೆ ಇವ್ರ ಫೋಟೋ ಅದು. ಇಲ್ಲೇನು ಮಾತಾಡ್ತಾರೆ ಇವರು? ಇಲ್ಲಿದ್ದಂಥವ್ರು ಯಾಸಿನ್ ಮಲ್ಲಿಕ್ ಇವ್ರ ಜೋಡಿ ಫೋಟೋ, ಆಮೇಲಿಂದ ಮುಷಾಕಲ್ ಫಜಲ್ rahulgandhi ಜೋಡಿ ಫೋಟೋ, ಜಯರಾಜ್ ಅಂತ ಒಬ್ಬಿಬ್ರು ಒಬ್ಬ ಇದ್ದ, ಅವನ ಜೋಡಿ ರಾಜೀವ್ ಗಾಂಧಿ ಫೋಟೋ ಅದ. ನೋಡ್ರಿ, ಅವ್ರದೊಂದು ಸಪ್ರೇಟ್ ಪಾರ್ಟಿ, ನಮ್ದು ಅಲಯನ್ಸ್ ಆಗ್ಯದ. ಇವರು ಯಾರ್ಯಾರು ಏನೇನು ಅವ್ರ ಬ್ಯಾಕ್ಗ್ರೌಂಡ್ ಅಂತ ಹೇಳಿ ನಾನು ಕೆಸರು ಎರಚಾಟಕ್ಕೆ ಬೀಳ್ಲಿಕ್ಕೆ ಹೋಗೋದಿಲ್ಲ. I don't want to do that. ಇವ್ರು ಯಾರ್ಯಾರು ಏನೇನು ಇದ್ರೆಲ್ಲ ಕಾಂಗ್ರೆಸ್ ಪಾರ್ಟಿಯ ನಾನು ಜಾತಕ ಬಿಚ್ಚಿಡ್ಬೋದು. I don't want to do that. ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗಿದೆ. ಕಾಂಗ್ರೆಸ್ ಪಾರ್ಟಿ ಒಳಗೆ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ ಸ್ವಲ್ಪ ತೆಗಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು.
ಧರ್ಮಸ್ಥಳದ.